ದೇಶಾದ್ಯಂತ ಬ್ಯಾಂಕ್ ದರೋಡೆ ಪ್ರಕರಣಗಳಲ್ಲಿ ಬೇಕಾಗಿದ್ದ ಉತ್ತರ ಪ್ರದೇಶ ಮೂಲದ ನಾಲ್ವರು ಖತರ್ನಾಕ್ ದರೋಡೆಕೋರರನ್ನು ದಾವಣಗೆರೆ ಪೊಲೀಸರು ಬಂಧಿಸಿದ್ದಾರೆ. ದೇಶದ ವಿವಿಧ ರಾಜ್ಯಗಳಲ್ಲಿ ಕಳ್ಳತನ ಮಾಡಿದ್ದ ದರೋಡೆಕೋರರನ್ನು ಸಿನಿಮಾ ಶೈಲಿಯಂತೆ ಸಾಹಸ ಪ್ರದರ್ಶಿಸಿ ಸೆರೆ ಹಿಡಿದಿದ್ದಾರೆ. ಕರ್ನಾಟಕದಲ್ಲಿ 2014ರಿಂದ 2024ರವರೆಗೆ ಕರ್ನಾಟಕ ರಾಜ್ಯದ ಹಲವು ಕಡೆ ಬ್ಯಾಂಕ್ಗಳು ಸೇರಿದಂತೆ ಇತರೆ ಸ್ವತ್ತಿನ ಕಳವು ಪ್ರಕರಣಗಳಲ್ಲಿ ಭಾಗಿಯಾಗಿದ್ದಾರೆ. ಕರ್ನಾಟಕ ರಾಜ್ಯವಲ್ಲದೆ ಹೊರ ರಾಜ್ಯಗಳಾದ ತಮಿಳುನಾಡು, ಉತ್ತರ ಪ್ರದೇಶ, ಆಂಧ್ರಪ್ರದೇಶ, ತೆಲಂಗಾಣ, ಮಧ್ಯಪ್ರದೇಶ, ದೆಹಲಿಗಳಲ್ಲಿ ಕಳ್ಳತನ ಪ್ರಕರಣಗಳಲ್ಲಿ ಭಾಗಿಯಾಗಿರುವುದು ವಿಚಾರಣೆ ವೇಳೆ ತಿಳಿದುಬಂದಿದೆ. ದಾವಣಗೆರೆ ಜಿಲ್ಲೆಯ ಹೊನ್ನಾಳಿ ನ್ಯಾಮತಿ ತಾಲೂಕಿನ ಎಚ್ ಕಡದಕಟ್ಟೆ ಬಳಿ ನ್ಯಾಮತಿ ಹೊನ್ನಾಳಿ ಡಿಸಿಆರ್ಬಿ ಘಟಕದ ಪೊಲೀಸರ ಆಪರೇಷನ್ನಲ್ಲಿ ಬಂಧಿಸಲಾಗಿದೆ. ಉತ್ತರ ಪ್ರದೇಶ ರಾಜ್ಯದ ಗುಡ್ಡು ಅಲಿಯಾಸ್ ಗುಡ್ಡು ಕಾಲಿಯಾ, ಅಸ್ಲಾಂ ಅಲಿಯಾಸ್ ಟನ್, ಕಮರುದ್ದೀನ್ ಇದೇ ಮೊದಲ ಬಾರಿಗೆ ಕರ್ನಾಟಕದಲ್ಲಿ ಬಂಧನ ಆಗಿದ್ದಾರೆ. ಉತ್ತರ ಪ್ರದೇಶದ ಬಾದಾಮ್ ಜಿಲ್ಲೆಯ ದಾಟಗಂಜ್ ತಾಲೂಕಿನ ಕಕ್ರಾಳ ಗ್ರಾಮದ ಹಣ್ಣಿನ ವ್ಯಾಪಾರಿ ಗುಡ್ಡು ಅಲಿಯಾಸ್ ಗುಡ್ಡು ಕಾಲಿಯಾ ಎಂಬಾತನ ಕಾಲಿಗೆ ಪೊಲೀಸರು ಪಿಸ್ತೂಲ್ನಿಂದ ಗುಂಡು ಹೊಡೆದಿದ್ದಾರೆ. ಮಾರಕಾಸ್ತ್ರಗಳಿಂದ ಹಲ್ಲೆ ನಡೆಸಿದ ಈತನಿಗೆ ಪಾಠ ಕಲಿಸಿದ್ದಾರೆ. ಈ ಘಟನೆ ನಡೆಯುತ್ತಲೇ ನ್ಯಾಮತಿ ಪೊಲೀಸ್ ಇನ್ಸ್ಪೆಕ್ಟರ್ ಅವರು ಗಾಯಗೊಂಡ ಆರೋಪಿ ಮತ್ತು ಠಾಣಾ ಸಿಬ್ಬಂದಿ ಆನಂದ್ ಅವರನ್ನು ನ್ಯಾಮತಿ ಸರ್ಕಾರಿ ಆಸ್ಪತ್ರೆಗೆ ಚಿಕಿತ್ಸೆಗೆ ಕಳುಹಿಸಿಕೊಟ್ಟಿದ್ದರು. ನಂತರ ಹಿಡಿದುಕೊಂಡಿದ್ದ ಉಳಿದ ಆಸಾಮಿಗಳು ಹೆಸರು, ವಿಳಾಸ ವಿಚಾರಿಸಲಾಗಿ ಆರೋಪಿಗಳು ಎಲ್ಲಿಯವರು ಎಂಬುದು ತಿಳಿದುಬಂದಿದೆ. ಉತ್ತರ ಪ್ರದೇಶ ರಾಜ್ಯದ ಕಕ್ರಾಳ ಗ್ರಾಮದವರಾದ ಹಣ್ಣಿನ ವ್ಯಾಪಾರಿ ಹಜ್ರತ್ ಅಲಿ 50, ಅಸ್ಲಾಂ ಅಲಿಯಾಸ್ ಟನ್ 55, ಬರಲಿ ಮಂಡೇಲ್ ತಾಲೂಕಿನ ಕಮರುದ್ದೀನ್ ಅಲಿಯಾಸ್ ಬಾಬು 40 ಸೆರೆ ಹಿಡಿಯುವಲ್ಲಿ ಪೊಲೀಸರು ಯಶಸ್ವಿಯಾಗಿದ್ದಾರೆ. ಸ್ಥಳದಲ್ಲಿದ್ದ ಕಾರುಗಳನ್ನು ಪರಿಶೀಲಿಸಿದಾಗ UP 24 AU 1365ನೇ ನೋಂದಣಿ ಸಂಖ್ಯೆಯ ಬಿಳಿ ಬಣ್ಣದ ಮಾರುತಿ ಸುಜುಕಿ ಕಂಪನಿಯ ಅರ್ಟಿಗಾ ಕಾರು ಆಗಿದ್ರೆ, ಮತ್ತೊಂದು UP 16 AS 5712ನೇ ನೋಂದಣಿ ಸಂಖ್ಯೆಯ ಗ್ರೇ ಬಣ್ಣದ ಮಹೀಂದ್ರಾ ಕಂಪನಿಯ XUV 500 ಮಾಡೆಲ್ನ ಕಾರು ಆಗಿದೆ. ನಾಪತ್ತೆಯಾಗಿರುವ ಆರೋಪಿಗಳು ಬದಾಯು ಜಿಲ್ಲೆಯ ಬಚೌರಾ ಗ್ರಾಮದ ರಾಜಾರಾಮ್, ನೌಲಿ ಗ್ರಾಮದ ಬಾಬುಷಾ, ಕೋಲಾರ ಜಿಲ್ಲೆಯ ಮಾಲೂರು ಗ್ರಾಮದವನು ಎಂದು ಆರೋಪಿಗಳು ಬಾಯ್ಬಿಟ್ಟಿದ್ದಾರೆ. ಬಂಧಿತ ಆರೋಪಿಗಳನ್ನು ಠಾಣೆಗೆ ಕರೆತಂದು ಹೆಚ್ಚಿನ ವಿಚಾರಣೆ ಮಾಡಿದಾಗ ಸ್ಫೋಟಕ ಮಾಹಿತಿ ಹೊರಹಾಕಿದ್ದಾರೆ. ಆರೋಪಿತರು ಈ ಹಿಂದೆ ಬೇರೆ ಬೇರೆ ರಾಜ್ಯಗಳಲ್ಲಿ ಹಾಗೂ ಕರ್ನಾಟಕದ ರಾಜ್ಯದ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಬ್ಯಾಂಕ್ಗಳನ್ನು ದರೋಡೆ ಮಾಡಿದ್ದು, ಮತ್ತೆ ಬ್ಯಾಂಕ್ಗಳನ್ನು ದರೋಡೆ ಮಾಡಲು ವಾರದ ಹಿಂದೆ ಕರ್ನಾಟಕ ರಾಜ್ಯಕ್ಕೆ ಬಂದಿದ್ದಾರೆ. ದಾವಣಗೆರೆ ಬಳಿ ಅಲ್ಲಿ ಇಲ್ಲಿ ಉಳಿದುಕೊಂಡು ದರೋಡೆ ಮಾಡಲು ಬ್ಯಾಂಕ್ಗಳನ್ನು ಹುಡುಕಿದ್ದಾರೆ. ಕಳೆದ 2 ದಿನಗಳಿಂದ ಸವಳಂಗ ಗ್ರಾಮದಲ್ಲಿರುವ ಎಸ್ಬಿಐ ಬ್ಯಾಂಕ್ ಬಳಿ ತಿರುಗಾಡಿ ಮಾಹಿತಿಯನ್ನು ತಿಳಿದುಕೊಂಡು ಈ ದಿನ ರಾತ್ರಿ ಸವಳಂಗ ಗ್ರಾಮದ ಎಸ್ಬಿಐ ಬ್ಯಾಂಕ್ನನ್ನ ದರೋಡೆ ಮಾಡಲು ಪೂರ್ವ ತಯಾರಿ ಮಾಡಿಕೊಂಡು ಹರಿಹರ Shivamogga ರಸ್ತೆಯಲ್ಲಿ 2 ಕಾರಿನಲ್ಲಿ ಬಂದಿರುವುದಾಗಿ ಸತ್ಯ ಬಾಯ್ಬಿಟ್ಟಿದ್ದಾರೆ.
ನಿನ್ನೆ ನಮಗೆ ಒಂದು ಮಾಹಿತಿ ಬರ್ತದೆ, ಒಂದು ಎರಡು ವೆಹಿಕಲಲ್ಲಿ ಇಲ್ಲಿ ದರೋಡೆ ಮಾಡಲಿಕ್ಕೆ ಬರ್ತಾ ಇದ್ದಾರೆ, ಹೇಗೇನು ನ್ಯಾಮತಿ ಕಡೆಗೆ ಅಂತ ಹೇಳಿ. ಅದೇ ಆಧಾರದ ಮೇಲೆ ನಾವು ಇಮಿಡಿಯೇಟ್ ಆಗಿ ಎಲ್ಲರಿಗೆ ಅಲರ್ಟ್ ಮಾಡಿ ಎಲ್ಲ ಕಡೆ ಚೆಕ್ ಪೋಸ್ಟನ್ನು ಕೂಡ ಹಾಕ್ತೇವೆ. ಆ ಚೆಕ್ ಪೋಸ್ಟನ್ನು ಹಾಕಿರ್ಬೇಕಾದ್ರೆ ನಮಗೆ ಅಲರ್ಟ್ ಮಾಡಿದಾಗ ಒಂದು ಎರಡು UP number plate ಇರೋ ವೆಹಿಕಲ್ಸ್ ಚೆಕ್ ಪೋಸ್ಟಿಂದ ಪಾಸ್ ಆಗ್ತಾ ಇರೋದು ಗಮನಕ್ಕೆ ಬರ್ತದೆ.
ಅಣ್ಣ, ಸ್ವಲ್ಪ ಹಿಂದೆ. Ganesh camera.
ಫಸ್ಟು ಅದು ಕಡದಕಟ್ಟೆಗೆ ಕಡೆಗೆ ಬರ್ತಾರೆ.
ಸ್ವಲ್ಪ ಲೋಗೋ ಡೌನ್.
ಆ ಕಡೆ ಹರಿಹರ ಕಡೆಯಿಂದ ಬಂದು ಕಡದಕಟ್ಟೆ ಕಡೆಗೆ ಕ್ರಾಸ್ ಆಗ್ತಾರೆ. ಅಲ್ಲಿ ನಮ್ಮವರು ಏನು ಅವ್ರಿಗೆ ತಡೀತಾರೆ. ಸ್ಟಾಪ್ ಮಾಡೋಕ್ಕೆ ಹೋದಾಗ ಅವರು ಸ್ಟಾಪ್ ಮಾಡದೆ ಇಮಿಡಿಯೇಟಾಗಿ ಫಾಸ್ಟಾಗಿ ಬರ್ತಾರೆ. ಅಲ್ಲಿದ್ದ ಸಿಬ್ಬಂದಿ ನಮ್ಮ ಇನ್ಸ್ಪೆಕ್ಟರ್ ನ್ಯಾಮತಿ ರವಿ ಅವ್ರಿಗೆ ಫೋನ್ ಮಾಡಿ ಹೇಳ್ತಾರೆ, ಸರ್ ಇಲ್ಲಿ ವೆಹಿಕಲ್ ಪಾಸ್ ಆಗಿದೆ, ಬಟ್ ಅವರು ಸ್ಟಾಪ್ ಮಾಡಲಿಲ್ಲ, ತುಂಬ ಫಾಸ್ಟಾಗಿ ಹೋಗ್ತಾ ಇದ್ದಾರೆ ಅಂತ. ಅದಾದಮೇಲೆ ನೆಕ್ಸ್ಟು ಕಡದಕಟ್ಟೆಯಿಂದ ಅರಬ್ಘಟ್ಟ ಕ್ರಾಸಿಗೆ ಬರ್ತಾರೆ. ಅರಬ್ಘಟ್ಟ ಕ್ರಾಸಿಗೆ ಬಂದಾಗ ನಮ್ಮವರು ಆಲ್ರೆಡಿ ಇವರು ಇನ್ಸ್ಪೆಕ್ಟರು ಮತ್ತು ಅದರ್ಸ್ ರೀಚ್ ಆಗಿರ್ತಾರೆ. ಅಲ್ಲಿಂದ ಇಬ್ಬರು ಟು ಏನು Vehicles ಇತ್ತು, UP passing vehicles ಎರಡು ಕೂಡ ತುಂಬ ಫಾಸ್ಟಾಗಿ ಹೋಗ್ತಾ ಇತ್ತು.
Sir, phone.
ಇವರು ನೋಡಿ ನಮ್ಮವರು ಇಮಿಡಿಯೇಟಾಗಿ ಈ ಕಡೆಯಿಂದ ಕೂಡ ಬಂದು ಸ್ಟಾಪ್ ಮಾಡಿದ್ದಾರೆ. ಸ್ಟಾಪ್ ಮಾಡಿ ಬಂದಾದಮೇಲೆ ಅವರು ಆ ಕ್ರಾಸಿಂದ ಈ ಕಡೆ ಬಂದು ಇಮಿಡಿಯೇಟಾಗಿ ನಮಗೆ ಅವರು ಎಲ್ಲರಿಗೆ ಸೆಕ್ಯೂರ್ ಮಾಡೋಕ್ಕೆ ಹೋದಾಗ ನಮ್ಮ ಸಿಬ್ಬಂದಿಗೆ ಅವನು ಅಲ್ಲಿದ್ದಂತಹ ಒಬ್ಬ ಗ್ರೂಪಲ್ಲಿ ಇದ್ದಂತಹ ಮೆಂಬರ್ ಅಟ್ಯಾಕ್ ಮಾಡಲಿಕ್ಕೆ ಬರ್ತಾರೆ. ನಮ್ಮ ಇನ್ಸ್ಪೆಕ್ಟ್ರು ವಾರ್ನ್ ಮಾಡಿದ್ದಾರೆ, ಇಲ್ಲ ನೀನು ಶರಣಾಗಬೇಕು ತಗೊಳ್ಳಿ ಅಂತ ಏನಿದೆ ಅದು ಪ್ರೊಸೀಜರ್ ಮಾಡ್ತೀವಿ ಅಂತ. ಬಟ್ ಸ್ಟಿಲ್ ಅವನು ಅದನ್ನೇ ಕಂಟಿನ್ಯೂ ಮಾಡ್ತಾರೆ, ಅವ್ರಿಗೆ ಅಟ್ಯಾಕ್ ಮಾಡೋಕ್ಕೆ ಹೋಗ್ತಾರೆ ಬೀಳಿಸಿ. ಅವಾಗ ನಮ್ಮ ಇನ್ಸ್ಪೆಕ್ಟ್ರು ಒಂದು ಸಲ ವಾರ್ನ್ ಮಾಡಿದಾಗ ಏರ್ ಫೈರ್ ಮಾಡಿದ್ದಾರೆ. ನೆಕ್ಸ್ಟ್ ಅವ್ರಿಗೆ ನಾವು ಕೂಡ ಆರೋಪಿಗೆ ಇನ್ಸ್ಪೆಕ್ಟರು ಹೊಡೆದಿರ್ತಾರೆ. ಇಮಿಡಿಯೇಟ್ ಆಗಿ ಆರೋಪಿಯನ್ನು ನಾವು ನ್ಯಾಮತಿ ಹಾಸ್ಪಿಟಲ್ಗೆ ಶಿಫ್ಟ್ ಮಾಡಿದ್ದೇವೆ. ಅಲ್ಲಿಂದ ಇವಾಗ ದಾವಣಗೆರೆ ಹಾಸ್ಪಿಟಲ್ಗೆ ಕೂಡ ಶಿಫ್ಟ್ ಮಾಡಿದ್ದೇವೆ. ಇವಾಗ ನಾವು 4 ಜನಕ್ಕೆ ಸೆಕ್ಯೂರ್ ಮಾಡಿದ್ದೇವೆ. ಫರ್ದರ್ ಏನು ಲೀಗಲ್ ಪ್ರೊಸೀಜರ್ ಇದೆ, ಅವ್ರು ಯಾವ್ಯಾವ ಕೇಸಲ್ಲಿ ಇನ್ವಾಲ್ವ್ ಆಗಿದ್ದಾರೆ, ಏನೇನಿದೆ ಅಂತ ಹೇಳಿ ಸ್ವಲ್ಪ ಇವಾಗ ವೆರಿಫೈ ಮಾಡಿ.